Welcome back to our channel. ಈ ದಿನ ನಾವು ಜೋಳದ ಹಿಟ್ಟಿನ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸಾಸಿವೆ ಚಟಪಟ ಅಂದ ನಂತರ ಉಪ್ಪಿಟ್ಟಿಗೆ ಯಾವ ರೀತಿ ಒಗ್ಗರಣೆ ಹಾಕ್ತೀವಲ್ಲ, ಉದ್ದಿನಬೇಳೆ, ಕಡಲೆಬೇಳೆ ಅವೆಲ್ಲ ಕೆಂಪಾದ ನಂತರ ಹಸಿಮೆಣಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ ಎಲ್ಲನೂ, ಅದೇ ರೀತಿ ಸ್ವಲ್ಪ ಶೇಂಗಾ ಬೀಜನೂ ಹಾಕ್ಕೋಬೇಕು. ಅವೆಲ್ಲ ಆದ ನಂತರ ಒಂದು ಲೋಟ ಹಿಟ್ಟಿಗೆ 2 ಲೋಟ ನೀರು ಎಸರಿಟ್ಕೋಬೇಕು. ನೀರು ಮೆಜರ್ಮೆಂಟು 1 ಲೋಟ ಹಿಟ್ಟು, 2 ಲೋಟ ನೀರು. ಅದು ನೀರು ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ಕೊಬ್ಬರಿ, ಉಪ್ಪು, ಅದು ಅರ್ಶಿನ ಪುಡಿ, ನಿಂಬೆ ರಸ ಅದೆಲ್ಲ ಕುದ್ದ ನಂತರ ಒಲೆಯನ್ನು ಆಫ್ ಮಾಡಿ ನೀರನ್ನು ಪಾತ್ರೆಯನ್ನು ತಳಗಿಳಿಸ್ಕೊಂಡು ಅದು ಆ ಹಿಟ್ಟು ಏನು ಹುರಿದಿಟ್ಕೊಂಡಿರ್ತೀವಲ್ಲ ಆ ಹಿಟ್ಟನ್ನು ತಳಗಿಟ್ಕೊಂಡು ಪಾತ್ರೆಯನ್ನು ತಳಗಿಟ್ಟು ಹಾಕಬೇಕು. ಒಲೆ ಮೇಲೆ ಇಟ್ಟು ಹಾಕಿದರೆ ಗಂಟಾಗುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ತಾ ತಿರುವುತ್ತಾ ಬರಬೇಕು. ಅದು ಹಿಟ್ಟು ತಿರುವಿದ ನಂತರ ಮೇಲೆ ಗ್ಯಾಸ್ ಮೇಲೆ ಇಡಬೇಕು. ಆಮೇಲೆ ಗ್ಯಾಸ್ ಮೇಲಿಟ್ಟು ಚೆನ್ನಾಗಿ ಬೆಂದು ಕಪ್ಪು ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ನಮಗೆ ಇವಾಗ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಸ್ವಲ್ಪ ನೋಡಿಬಿಟ್ಟು ಅದು ಕಲರು ಚೇಂಜ್ ಆದದ್ದು ನೋಡಿ ನಮಗೆ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ನಂತರ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಮತ್ತು 2 ನಿಮಿಷ ಬಿಟ್ಟು ಮುಚ್ಚಿ ಆಫ್ ಮಾಡಬೇಕು. ಇವಾಗ ನಮಗೆ ಜೋಳದ ಹಿಟ್ಟಿನ ಉಪ್ಪಿಟ್ಟು ರೆಡಿಯಾಗುತ್ತೆ. ಮೇಲೆ ಸ್ವಲ್ಪ ರುಚಿಗೆ ಕೊತ್ತಂಬರಿ ಹಾಕಬೇಕು. ನಾವು ಯಾವಾಗಲೂ ಜೋಳದ ಹಿಟ್ಟಿಂದು ಮುದ್ದೆ ತಿಂದು ಬೇಜಾರಾದಾಗ ಈ ರೀತಿಯಾಗಿ ಜೋಳದ ಹಿಟ್ಟಿನ ಉಪ್ಪಿಟ್ಟನ್ನು ಟ್ರೈ ಮಾಡ್ಬೋದು. ರುಚಿನೂ ಚೇಂಜ್ ಇರುತ್ತೆ. ಇದನ್ನು ಟೇಸ್ಟ್ ಮಾಡಿ ಹೇಳಿ ಯಾವ ರೀತಿ ಇದೆ. ಒಂದು ಸಲ ಮಾಡಿ ನೋಡಿ.